ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸ್ಲೀವ್ಸ್ ಡೌನಿಂಗು ತೊಗೊಳೋದು ಗೊತ್ತಾಗ್ತಿಲ್ಲ ಅಂತಂದ್ಬಿಟ್ಟು ಕಮೆಂಟ್ ಮಾಡಿದರು. ಬಟ್ ಅವರು ಈ ಒಂದು ವಿಡಿಯೋನ ಪೂರ್ತಿ ವಿಡಿಯೋ ನೋಡಿ, ಆವಾಗ ಅದ್ರ ಜೊತೆಗೆ ನನ್ನ ಒಂದು ವೀವರ್ಸ್ಗಳಿಗೆ ಅಂದರೆ ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಿದ್ದೀರಾ ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ಸ್ಲೀವ್ಸು ಎಷ್ಟು ಈಸಿಯಾಗಿ ನೀವು ಕಟ್ ಮಾಡ್ಬೋದು ಅಂತ ನೀವು ತಿಳ್ಕೊತೀರ. ಅದಕ್ಕೋಸ್ಕರ ತುಂಬ ಈಸಿ, ಇಂಥ ಒಂದು ಈಸಿ ಮೆಥಡ್ಡು ಖಂಡಿತವಾಗ್ಲೂ ಫಾಲೋ ಮಾಡಿ, ನಿಮಗೆ ಆರಾಮಾಗಿ ಸ್ಲೀವ್ಸ್ ಕಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಬನ್ನಿ ಸ್ನೇಹಿತರೆ, ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಓಕೆ, ಇವಾಗ ಜಸ್ಟ್ ಏನಪ್ಪ ಅಂತಂದರೆ ಒಂದು ಕಾಲು ಇಂಚಷ್ಟು ನಮಗೆ ಯಾಕಪ್ಪ ಅಂತಂದರೆ ಇಲ್ಲಿ ಎಕ್ಸ್ಟ್ರಾ ಸ್ವಲ್ಪ ಎಡ್ಜ್ ಕಟ್ ಮಾಡಿ ಆಮೇಲೆ ಒಂದು ಫೋಲ್ಡ್ ಮಾಡಿ ಡಬಲ್ ಫೋಲ್ಡನ್ನು ಮಾಡಬೇಕಾಗುತ್ತೆ. ಇದು ಸಿಂಗಲ್ ಬ್ಲೌಸು. ಇದು ನೀವು ಲೈನಿಂಗ್ ಬ್ಲೌಸಾಗಾದರೆ ನೀವು ಜಸ್ಟ್ 1 ಇಂಚನ್ನು ತಗೊಳ್ಳಿ. ಇಲ್ಲೊಂದು ಹಾಫ್ ಇಂಚು, ಇಲ್ಲೊಂದು ಹಾಫ್ ಇಂಚ್ ಹೋಗುತ್ತೆ. ಆವಾಗ ನಿಮಗೆ ಲೈನಿಂಗ್ ಬ್ಲೌಸಲ್ಲಿ ಕರೆಕ್ಟಾಗಿ ಬರುತ್ತೆ. ಬಟ್ ಇಲ್ಲಿ ಏನಪ್ಪ ಅಂತಂದರೆ ನಮಗೆ ಇಲ್ಲೇ 1.25 ಇಂಚು ಬೇಕಾಗುತ್ತೆ, ಇಲ್ಲೊಂದು ಹಾಫ್ ಇಂಚು ಬೇಕಾಗುತ್ತೆ, ಟೋಟಲ್ ಆಗಿ 1.5 ಇಂಚು ಬೇಕಾಗುತ್ತೆ. ಓಕೆನಾ? ಇಲ್ಲಿ 1.25 ಇಂಚನ್ನು ತೊಗೊಳ್ಳಿ. ಇಲ್ಲಿ ಏನಾದರೂ ನಿಮ್ಮ ಕಡೆ ಎಡ್ಜಿತ್ತು ಅಂದರೆ 1 ಇಂಚ್ ತೊಗೊಳ್ಳಿ, ಕರೆಕ್ಟಾಗಿ ಆಗುತ್ತೆ. ಇಲ್ಲಿ ನನ್ನ ಕಡೆ ಎಡ್ಜಿಲ್ಲ, ಅದಕ್ಕೋಸ್ಕರ 1.25 ಇಂಚನ್ನು ನಾನು ಇಲ್ಲಿ ತೊಗೊತಾ ಇದ್ದೀನಿ. 1.25 ಇಂಚನ್ನು ತೊಗೊಂಡ್ಬಿಟ್ಟು ಇವಾಗ ಅಳತೆ ಬ್ಲೌಸ್ ಇಟ್ಕೊಳ್ಳಿ. ಅಳತೆ ಬ್ಲೌಸ್ ಇಟ್ಕೊಂಡ್ರೆ ನಿಮಗೆ ಪರ್ಫೆಕ್ಟ್ ಆದ ಒಂದು ಅಳತೆ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಅಳತೆ ತೊಗೋಬೇಕಂತ. ನೀವು ಅದಕ್ಕೂ ಮುಂಚೆ ನೀವು ಕಸ್ಟಮರ್ ಹತ್ರ ಇದು ಬ್ಲೌಸ್ ಕರೆಕ್ಟ್ ಆಗುತ್ತಾ ಇಲ್ಲ, ಸ್ಲೀವ್ಸ್ ಕರೆಕ್ಟ್ ಆಗುತ್ತಾ ಇಲ್ಲ, ಫಿಟ್ಟಿಂಗ್ ಕರೆಕ್ಟ್ ಆಗುತ್ತಾ ಇಲ್ಲ, ಏನಾದರೂ ರಿಂಕಲ್ಸ್ ಬರ್ತಾ ಇದೆಯಾ ಅಂತ ಒಂದು ಸರಿ ಕೇಳ್ಕೊಂಬಿಡಿ. ಯಾವುದೇ ರೀತಿಯ ಸಮಸ್ಯೆ ಬರ್ತಾ ಇಲ್ಲ ಅಂತ ಅಂದರೆ ನೀವು ಈ ರೀತಿ ಈ ಬ್ಲೌಸ್ ಏನಿರುತ್ತಲ್ಲ ರೆಡಿ ಇಟ್ಕೊಳ್ಳಿ, ರೆಡಿ ಕಡೆ ಇಟ್ಕೊಳ್ಳಿ, ಟರ್ನ್ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಕರೆಕ್ಟಾಗಿ ನಾವು ಇಲ್ಲೊಂದು ಹೊಲಿಗೆ ಹಾಕಿದ್ದೀವಲ್ವ, ಸಾರಿ ಇಲ್ಲೊಂದು ಮಾರ್ಕ್ ಮಾಡಿದ್ದೀವಲ್ವ, ಈ ಒಂದು ಮಾರ್ಕಿಗೆ ಇಟ್ಕೊಂಡು ಇಲ್ಲಿ ರೆಡಿ ಒಂದು ಗೆರೆನ ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಒಂದು ಕಾಲು ಇಂಚಿಗೋಸ್ಕರ ಒಂದು ಗೆರೆನ ಹಾಕ್ಕೊಂಡು, ಯಾಕಪ್ಪ ಅಂತಂದರೆ ನಮಗೆ ಸ್ಟಿಚಿಂಗ್ ಮಾಡಲಿಕ್ಕೆ ಬೇಕಾಗುತ್ತೆ. ಈ ರೀತಿ ಇಲ್ಲೊಂದು ಫೋಲ್ಡ್ ಗೆರೆನ ಹಾಕ್ಕೊಂಡಿವಲ್ವ, ಅದೇ ರೀತಿ ನಮಗೆ ಇಲ್ಲಿ ರೆಡಿ ಫಿಟ್ಟಿಂಗ್ ಮಾಡಲಿಕ್ಕೆ. ಅದಾದಮೇಲೆ ಇಲ್ಲಿ ಕಂಕಳಿನ ಒಂದು ಸುತ್ತಳತೆ ಏನು ಇಲ್ಲಿ ಫಿಟ್ಟಿಂಗ್ ಮಾಡಿರ್ತಾರಲ್ವ, ಕರೆಕ್ಟಾಗಿ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಎಕ್ಸ್ಟ್ರಾ ಒಂದು ಅರ್ಧ ಕಾಲು ಇಂಚು ಇಲ್ಲಿ ಎಷ್ಟು ತೊಗೊಂಡಿರ್ತೀವಲ್ಲ ಅಷ್ಟನ್ನು ಇಲ್ಲಿ ಕೆಳಗಡೆ ಎಕ್ಸ್ಟ್ರಾನ ತಗೊಳ್ಳಿ. ಈ ರೀತಿ ಫಾಲೋ ಮಾಡಿ. ಅದಾದಮೇಲೆ ಈ ಪಾಯಿಂಟ್ಗೂ ಈ ಪಾಯಿಂಟ್ಗೂ ಸೇರಿಸ್ಕೊಳ್ಳಿ.
ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಬಿಡಿ, ಯಾಕಂತಂದರೆ ನಿಮಗೆ ಕನ್ಫ್ಯೂಷನ್ ಆಗೋದು ಬೇಡ. ಈ ರೀತಿ ಒಂದು ಲೈನ್ ಹಾಕ್ಕೊಳ್ಳಿ. ಕರೆಕ್ಟಾಗಿ 2 ಇಂಚಷ್ಟು ನಾವು ಯಾವುದೇ ರೀತಿ ಡೌನಿಂಗನ್ನು ತೊಗೊಳ್ಬೇಡ್ರಿ, ಅಂದರೆ ಶೇಪನ್ನು ತೆಗೆಯುವಂಥ ಅವಶ್ಯಕತೆ ಇರಲ್ಲ. ಇಲ್ಲಿ 2 ಇಂಚು ನಮಗೆ ಬಿಟ್ಕೋಬೇಕು, ಇಲ್ಲಿ 2 ಇಂಚು ಸೇಮೇ ಬರಬೇಕು. ಆವಾಗ ಈ ಪಾಯಿಂಟ್ಗೂ ಈ ಪಾಯಿಂಟ್ಗೂ ಸ್ವಲ್ಪ ಫ್ರೀ ಹ್ಯಾಂಡಲ್ಲಿ ನಾವು ಶೇಪನ್ನು, ಸ್ಲೀವ್ಸ್ ಶೇಪನ್ನು ಕೊಟ್ಬಿಡಿ, ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ. ಈ ರೀತಿ ಒಂದು ಸ್ವಲ್ಪ ಶೇಪನ್ನು ಕೊಟ್ಬಿಟ್ರೆ ನೀವು ಆದಷ್ಟು ಈ ಒಂದು ಶೇಪನ್ನು ರೂಢಿ ಮಾಡ್ಕೊಳ್ಳಿ. ಸ್ವಲ್ಪ ಈ ರೀತಿ ಡ್ರಾ ಮಾಡೋದು ರೂಢಿ ಮಾಡಿಕೊಂಡ್ರೆ 100% ನಿಮಗೆ ಸ್ಲೀವ್ಸ್ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಆರಾಮಾಗಿ ಬಂದ್ಬಿಡುತ್ತೆ. ಇವಾಗ ನಾನು ಕಟ್ ಮಾಡ್ತೀನಿ, ನಾವು ಕಟ್ಟಿಂಗನ್ನು ಮಾಡ್ಬೋದು. ಈ ರೀತಿ ಒಂದು ಫಾಲೋ ಮಾಡಿ. ನಮಗಿಲ್ಲಿ ಏನಪ್ಪ ಅಂದರೆ ಎಕ್ಸ್ಟ್ರಾನ ಬಟ್ಟೆ ಹಚ್ಚಬೇಕು. ಯಾಕಪ್ಪ ಅಂತಂದರೆ ಇಲ್ಲಿ ನಮಗೆ ಶಾರ್ಟೇಜ್ ಬರ್ತಾ ಇದೆ, ಅದಕ್ಕೋಸ್ಕರ ಇಲ್ಲಿ ಬಟ್ಟೆನ ಅಟ್ಯಾಚ್ ಮಾಡಿಕೊಂಡು ನಾನು ಸ್ಲೀವ್ಸನ್ನು ರೆಡಿ ಮಾಡಿದರೆ ಮುಗೀತು. ಇಷ್ಟೇ, ತುಂಬ ಈಸಿ. ಯಾವುದೇ ರೀತಿಯ ಒಂದು ಡೌನಿಂಗನ್ನು ತೊಗೋಬೇಕು, ಎಲ್ಲಿ ಗೊತ್ತಾಗ್ತಿಲ್ಲ, ಟೇಪಲ್ಲಿ ನಮಗೆ ಅಳತೆ ಮಾಡೋದು ಹೇಗೆ ಅಂತ ಗೊತ್ತಾಗ್ತಿಲ್ಲ. ಇವಾಗ ಒಂದು ಸರಿ ಚೆಕ್ ಮಾಡ್ಕೊಂಬಿಡೋಣ. ಇಲ್ಲಿ ನಾವು ಕರೆಕ್ಟಾಗಿ ನಮಗೆ ರೆಡಿ ಬಂದು 5 ಇಂಚ್ ಬೇಕಾಗುತ್ತೆ ಅಲ್ವಾ? 5 ಇಂಚಿಗೆ ಇಲ್ಲಿ ನಾವು ಡೌನಿಂಗ್ ಎಷ್ಟು ತೊಗೊಂಡಿದ್ವಿ? 2.5 ಇಂಚು ಡೌನಿಂಗನ್ನು ತೊಗೊಂಡಿದ್ವಿ. ನೋಡಿದ್ರಿ ಅಲ್ವಾ? ಕರೆಕ್ಟಾಗಿ 2.5 ಇಂಚು ಡೌನಿಂಗ್ ತೊಗೊಂಡಿದ್ವಿ. 5 ಇಂಚು ಸ್ಲೀವ್ಸ್ಗೆ ನಮಗೆ 2.5 ಇಂಚು ಡೌನಿಂಗ್ ತೊಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ನೀವು 6 ಇಂಚು ಅಥವಾ 7.5 ಇಂಚು 8 ಇಂಚು ಏನಾದರೂ ಸ್ಲೀವ್ಸ್ ಇತ್ತಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಾ ಹೋಗಿ. ಈ ಡೌನಿಂಗ್ ಅನ್ನೋದು 2.5 ತೊಗೊಂಡಿದ್ದೀನಲ್ವ, ಒಂದು 6.5 7 ಇಂಚಿಗೆ ನಾವು 2.75 ತೊಗೊಳ್ಳಿ. ಒಂದು 8 9 10 ಇಂಚ್ವರೆಗೂ ಏನಾದರೂ ಇತ್ತು ಅಂದರೆ 3.25 3.5 ತನಕ ನೀವು ಡೌನಿಂಗ್ ತೊಗೊಳ್ಬೇಕಾಗುತ್ತೆ. ಆವಾಗ ಪರ್ಫೆಕ್ಟ್ ಆದ ಒಂದು ಅಳತೆ ಸಿಕ್ಬಿಡುತ್ತೆ. ಆ ರೀತಿ ಒಂದು ಫಾಲೋ ಮಾಡಿ, ಖಂಡಿತವಾಗ್ಲೂ ಯಾವುದೇ ರೀತಿ ಒಂದು ನಿಮಗೆ ಟಫ್ ಅಂತ ಅನ್ಸೋದೇ ಇಲ್ಲ. ಓಕೆನಾ? ಸ್ಲೀವ್ಸು ದೊಡ್ಡದು ಇದ್ದಂಗೆಲ್ಲ ನೀವು ಡೌನಿಂಗನ್ನು ಜಾಸ್ತಿ ಮಾಡ್ಕೊತ ಹೋಗಬೇಕಾಗುತ್ತೆ. ಇದೇ ಮೆಥಡನ್ನು ಫಾಲೋ ಮಾಡಿದ್ರೆ ನಾವು ಸ್ಲೀವ್ಸ್ ಇತ್ತು ಇಲ್ಲಿ ಡೌನಿಂಗನ್ನು ಇಷ್ಟೇ ತೊಗೋಬೇಕಾ? ಖಂಡಿತವಾಗ್ಲೂ ಇಲ್ಲ. ಈಗ 5 ಇಂಚಿಗೆ ನಾವು 2.5 ಇಂಚು ಡೌನಿಂಗ್ ತೊಗೊಂಡಿದ್ವಲ್ಲ, ಅದೇ ರೀತಿ 6 ಇಂಚಿಗೆ 7 ಇಂಚಿಗೆ ಏನಾದರೂ ಸ್ಲೀವ್ಸ್ ಇತ್ತು ಅಂತಂದರೆ ನೀವು ಇದನ್ನು ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಮತ್ತು ಲೆಂತ್ ಸ್ಲೀವ್ಸ್ ಏನಾದರೂ ಬಂತು ಅಂದರೆ ಅದರಲ್ಲಿ ನಾನು ತಿಳಿಸ್ಕೊಡ್ತೀನಿ. ಆ ಒಂದು ಕಟ್ಟಿಂಗ್ ಮಾಡಬೇಕಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆನಾ? ಯಾವ ರೀತಿ 10 ಇಂಚು 9 ಇಂಚು ಅದಕ್ಕೆ ಒಂದು ಯಾವ ರೀತಿ ಒಂದು ಸ್ಲೀವ್ಸನ್ನು ಡೌನಿಂಗನ್ನು ತೊಗೋಬೇಕಂತ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಆಲ್ರೆಡಿ ನಾನು ಮರ್ತೋಗಿದ್ದೆ, ನಿಮಗೆ ವಿಡಿಯೋ ಶೇರ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾನು ಮರ್ತೋಗಿದ್ದೆ. ಹಾಗಾಗಿ ನಾನು ಆಮೇಲೆ ನೆನಪಾಯ್ತು, ಇದನ್ನು ವಿಡಿಯೋ ತೊಗೊಂಡು ಶೇರ್ ಮಾಡ್ಕೋಬೇಕಿತ್ತಲ್ಲ ಅಂತ ಆಮೇಲೆ ನನಗೆ ನೆನಪಾಯಿತು. ಆವಾಗ ನಾನು ಕಟ್ ಮಾಡಿದ ಆದಮೇಲೆ ನೆನಪಾಯಿತು. ಮತ್ತು ಇವಾಗ ಅದೇ ರೀತಿ ಒಂದು ಮಾರ್ಕ್ ಮಾಡಿಬಿಟ್ಟು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇದನ್ನು ಯಾವುದೇ ರೀತಿ ಕಟ್ಟಿಂಗನ್ನು ಮಾಡ್ತಿಲ್ಲ, ಆಲ್ರೆಡಿ ನಾನು ಸ್ಲೀವ್ಸ್ ಕಟ್ಟಿಂಗನ್ನು ಮಾಡಿದ್ದೀನಿ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.